ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಮಹಾತಪಸ್ವಿ ಶ್ರೀಕುಮಾರ್ ಸ್ವಾಮಿಗಳ ನೂರ ಹದಿನಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಗಬ್ಬೂರಿನಲ್ಲಿ ಮಹಾಶೈವ ಪೀಠ ಗುರುಪೂರ್ಣಿಮಾ ಅಂಗವಾಗಿ ಆಯೋಜಿಸಿದ ಪ್ರಶಸ್ತಿ ಪ್ರದಾನ ಹಾಗೂ ಮಹಾತಪಸ್ವಿ ಶ್ರೀ ಕುಮಾರಸ್ವಾಮಿ ಸಾಹಿತ್ಯ ಪ್ರಶಸ್ತಿ ಸ್ವೀಕರಿಸಲು ಗಬ್ಬೂರಿಗೆ ಆಗಮಿಸಿದ್ದ ಭೂಕರ್ ಪ್ರಶಸ್ತಿಯ ಪುರಸ್ಕೃತರಾದ ಖ್ಯಾತ ಸಾಹಿತಿ ಬಾನು ಮುಸ್ತಾಕ್ ರವರು ಕಾರ್ಯಕ್ರಮದ ನಂತರ ಊಟಕ್ಕೆ ಭಾಗವಹಿಸಿ ಉತ್ತರ ಕರ್ನಾಟಕದ ಶೈಲಿಯ ಕಾಳು ಚಟ್ನಿ, ಹುಗ್ಗಿಯ ಸಿಹಿ ಹಾಗೂ ಹುಣಸೆ ಚಟ್ನಿ ಸೇರಿದಂತೆ ವಿವಿಧ ತರಹದ ಆಹಾರ ಪದಾರ್ಥವನ್ನ ಸವಿದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ವಿಶೇಷವಾಗಿ ಗಬ್ಬೂರಿನ ಮಹಾಶೈವ ಧರ್ಮಪೀಠದ ಅಧ್ಯಕ್ಷ ಮುಕ್ಕಣ್ಣ ಕರಿಗಾರ ಅವರ ವ್ಯವಸ್ಥೆ ಮಾಡಿದ ಪ್ರಸಾದ ಭೋಜನ ವ್ಯವಸ್ಥೆಯನ್ನು ಸಂತೋಷದಿಂದ ಬಾನು ಮುಸ್ತಾಕ್ ಖ್ಯಾತ ಸಾಹಿತಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದು ಇಲ್ಲಿಯ ಊಟದ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಒಂದು ಸಂದರ್ಭದಲ್ಲಿ ಗಬ್ಬೂರಿನ ಮಹಾಶೈವ ಧರ್ಮಪೀಠದ ಅಧ್ಯಕ್ಷ ಮುಕ್ಕಣ್ಣ ಕರಿಗಾರ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಕಾರಿ ಡಾಕ್ಟರ್ ದಂಡಪ್ಪ ಬಿರಾದಾರ್ ಜೊತೆಗೆ ಹಲವಾರು ಖ್ಯಾತ ಸಾಹಿತಿಗಳು ಸೇರಿದಂತೆ ಈ ಪೀಠದ ಸದ್ಭಕ್ತರು ಮಹನೀಯರು ಊಟದ ವ್ಯವಸ್ಥೆ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಇದರ ಜೊತೆಗೆ ಇದೇ ಸಂದರ್ಭದಲ್ಲಿ ಖ್ಯಾತ ಸಾಹಿತಿಗಳು ಭೂಕರ್ ಪ್ರಶಸ್ತಿಯ ಪುರಸ್ಕೃತರಾದ ಭಾನು ಮುಸ್ತಾಕ್ ರವರನ್ನ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ವೈಯಕ್ತಿಕವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಶಶಿಕಾಂತ್ ಎಸ್, ಮಲ್ಲಿಕಾರ್ಜುನ್, ವಿಶಾಲ್ ನಿಂಬಾಳ್, ಕಾಜನಗೌಡ, ಬಸವರಾಜ್ ಕರಿಗಾರ್, ಡಾಕ್ಟರ್ ಎನ್ಎಚ್ ಪೂಜಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತ ನಾನು ಯಾಕ ನಮಗೆ ತಮಗೆಲ್ಲ ಗೊತ್ತು, ಸರ್ಕಾರ ಇವತ್ತ ಎಂಬತ್ತು ಮಾರ್ಕ್ಸ್ಗೆ ಎಷ್ಟು ಅಂಕಗಳನ್ನು ಕಳೆದ ಸಲ ಕೊಟ್ಟಿತ್ತು, ಈ ಸಲದ ಬದಲಾವಣೆ ಚಿಂತನೆಯಲ್ಲಿದೆ. ಜೊತೆಗೆ ಇಪ್ಪತ್ತು ಪ್ರಾಜೆಕ್ಟ್ ವರ್ಕ್, ಹೌದಾ, ಇಪ್ಪತ್ತು ಅಂಕಗಳನ್ನ ಪ್ರಾಜೆಕ್ಟ್ ವರ್ಕ್ ಅನ್ನ ಕೊಡ್ತಾ ಇದ್ದೇನೆ. ನಾನು ಸಾಮಾನ್ಯವಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗೆ ಹೇಳಿದ್ದೆ ನಾನು, ಮಕ್ಕಳಂದ್ರೆ ದೇವ್ರ ಸಮಾನ, ಹೌದಾ, ಮಕ್ಕಳಂದ್ರೆ ದೇವ್ರ ಸಮಾನ. ಒಂದೊಂದ್ಸಲ ಆ ಮಕ್ಕಳು ಏನಾದ್ರೂ ಕೆಟ್ಟದ್ದು ಮಾಡಿದರೆ ನಾವು ಬೈತೀವಿ, ಆದ್ರೆ ಅದನ್ನ ಎರಡೇ ನಿಮಿಷ ಮರೆತು ಬಿಡ್ತೀವಿ ಮರೆತು ಬಿಡ್ತೀವಿ. ಯಾಕಂತ ಕೇಳು, ಆ ವಿದ್ಯಾರ್ಥಿಗಳು ನಮಗೆ ಬಹಳಷ್ಟು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂತಾರೆ. ಇವತ್ತು ನಾನು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಒಂದೇ ಮಾತಿಗೆ ಸರ್, ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಉಚಿತವಾದ ಪ್ರಾಜೆಕ್ಟ್ ವರ್ಕ್ ನನ್ನ ವತಿಯಿಂದ ಇವತ್ತು ಕೊಡ್ತಾ ಇದ್ದೀನಿ ಸರ್, ದಯವಿಟ್ಟು ತಾವು ಬರಬೇಕು, ತಮ್ಮ ಅಮೃತಸ್ಥದಿಂದ ಬಿಡುಗಡೆ ಮಾಡಿ ಅವುಗಳನ್ನ ಕೊಡಬೇಕಂತ ಕೇಳಿದಾಗ ತಕ್ಷಣವೇ ಅವರು ಬಂದಿದ್ದಾರೆ. ನಿಜವಾಗ ಅವರಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಬಹುಶಃ ಇಪ್ಪತ್ತು ಮಾರ್ಕ್ಸ್ ಬಹಳಷ್ಟು important, S S L C ವಿದ್ಯಾರ್ಥಿಗಳು ಬಹಳಷ್ಟು ಇಂಪಾರ್ಟೆಂಟ್. ನಿಮ್ಮ ನಯ ವಿನಯ, ನಿಮ್ಮ ಕಾರ್ಯಚಟುವಟಿಕೆ ಇದರಲ್ಲಿ ಇರ್ತಾ ಇದೆ. ಎಷ್ಟು ಅಚ್ಚುಕಟ್ಟಾಗಿ ಇದನ್ನ ಮಾಡ್ತೀರಿ, ಇದನ್ನ ಮಾಡಿದ ಮೇಲೆ ಪರಿಶೀಲನೆ ಮಾಡಕ್ಕೆ ಒಂದು ಸಮಿತಿ ಬರ್ತಾ ಇದೆ. ಪ್ರಾಜೆಕ್ಟ್ ವರ್ಕರ್ಗಳನ್ನ ಸಮಿತಿಯನ್ನ ಯೋಜನಾ ಪರಿಶೀಲನಾ ಸಮಿತಿ ಅಂತ ಬ- ಬರ್ತಾ ಇದೆ. ನೀವೆಷ್ಟು ಅಚ್ಚುಕಟ್ಟಾಗಿ ಮಾಡ್ತೀರಿ, ನಿಮಗೆ ಇಪ್ಪತ್ತಕ್ಕೆ ಇಪ್ಪತ್ತು ಮಾರ್ಕ್ಸ್ಗಳು ಸಿಗ್ತಾವೆ. ಹೌದಾ? ಮೂಲ ಉದ್ದೇಶ ಎಷ್ಟೇ, ನೀವು ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳು ಇಪ್ಪತ್ತಕ್ಕೆ ಇಪ್ಪತ್ತು ಅಂಕಗಳ ತೆಗೆದುಕೊಳ್ತಾರೆ ಅಂತ ನಂಬಿಕೆ ನನ್ನ ಇದೆ. ಕಾರಣ ಇಷ್ಟೇ, ಇವತ್ತ ಒಳ್ಳೆಯ ದಿನ, ಬಹುಶಃ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ದಿನ, ಸಂಪತ್ತು ಶುಕ್ರವಾರ, ಹೌದಾ? ಈ ಇನ್ನೊಂದು ಜೊತೆಗೆ ಸರಸ್ವತಿಯ ವಾರ, ಹೌದಾ? ಸರಸ್ವತಿಯ ವಾರ, ಸಂಪತ್ತು ಶುಕ್ರವಾರ. ಆದರೆ ನನ್ನೊಂದು ತಿಂಗಳಿಗೆ ಎರಡು ತಿಂಗಳು ಒಂದ್ಸಲ ಏನಾದರೂ ಮಕ್ಕಳಿಗೆ ಮಾಡಬೇಕೆನ್ನುವಂತಹ ಕುತೂಹಲದಲ್ಲಿ ನಾ ಇರ್ತೀನಿ. ಅದಕ್ಕೆ ಇವತ್ತ ನನ್ನ ಕಡೆಯಿಂದ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಯೋಜನಾ ಪುಸ್ತಕವನ್ನು ಕೊಡಲು ಅವಕಾಶ ಮಾಡಿಕೊಟ್ಟಂತಹ ವೇದಿಕೆ ಮತ್ತು ಎಲ್ಲ ಗಣ್ಯರಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ.
ನಿಜವಾಗ್ಲೂ ಮಕ್ಕಳೇ, ಇವತ್ತು ನಾವೆಲ್ಲರೂ.
ನಿನ್ನೆ ಸಾಯಂಕಾಲ ಸ್ಟಾರ್ಟ್ ಆಗಿದ್ದು, ಬೆಳಗಿನ ಜಾವದಿಂದ ಮಳೆ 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 ಮಳೆ. ಹಾ, ನಾಲ್ಕು. ಇಲ್ಲ, ಪ್ರೇಕ್ಷಕರು ಮತ್ತು ಅಭಿಮಾನಿಗಳು ಬಹಳ ಇದೆ.
ಹಾ, ಬರ್ರಿ ಬರ್ರಿ, ಕಡೆ ಬರ್ರಿ. ಇನ್ನೊಂದು ಪ್ಲೇಟ್ ತಗೋರಿ. ಇಲ್ಲ ಏನು ಕೊಡ್ರಿ, ನೀವು ಕೊಡ್ರಿ.
ಯಾರಿಗೆ ಊಟ ಮಾಡು. ಖಾರ ಬಂದೆ ಲಡ್ಡು ಸ್ವೀಟ್ ನಡೀತದೆ. ಖಾರ ಬಂದೆ ಲಡ್ಡು ಇದು ಕೊಡ್ತೀವಿ. ಏ, ಇದು ಕೊಡು. ಪೂರ ಪೂರ ಬೇಡ.
ಇದೆ ಸೇಮ್ ಇಲ್ಲೇ ಚೆನ್ನಾಗಿ ಮಾಡ್ತಾರೆ ಪ್ರತಿ. ಬಹಳ ಸಾಧನೆ ಸರ್.
ಸಂತೋಷ.
ಸೋಲಾಪುರ ಕೋಲ್ಹಾಪುರ ವಿಶ್ವವಿದ್ಯಾಲಯ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.